ಎಂತ ಅದನ್ನ ಡಾಕ್ಟರ್ ಇವತ್ತೊಂದು ಜನ್ಮ ಜಾಡೆ ಬಿಡ್ತೀನಿ. ಏ ಯಪ್ಪ, ನೀನ ಡಾಕ್ಟ್ರೆ?
ಅಟಾರ್ ಅಟಾರ್ರಿ.
ಏ ನೀನ್ ಹತ್ತಾರ ಹತ್ತಾರ ನಮ್ಮ ಅಪ್ಪಗ ತಲೆ ಗುಳಿಗೆ ಕಡಿಮೆ ಆಗ ಕೊಡಂತಂದ್ರ ಒಟ್ಟಿಗೆ ಯಾರು ಅಂತ ಕೊಟ್ಟಿಲ್ಲ. ನಮ್ಮಪ್ಪ ಮನೆಗೆ ನಿಂದ್ರೊಳಗೇನ ಚರ್ಗಿ ತಗೊಂತಾನ ತಿಪ್ಪಿ ಹೋಗ್ಕನ, ಚರ್ಗಿ ತಗೊಂತಾನ ತಿಪ್ಪೆ ಹೋಗ್ಕನ. ಹಿಂಗಾಗಿ ಹೆಂಗ
ಆ ಮುಡುಕ ನಿಷೇಧಾಗ ಬಂದಿದ್ದು ಹೆಂಗ ಬಂದಿದ್ದು ನನಗೂ ತಿಳಿದಿಲ್ಲ ಬಾಯಿ. ಕೊಂಡ್ರು ಕುತ್ಕೊಂಡು ಮಾತಾಡೋಣ ಬಾ. ನಾನು ಏನ್ ತಿಳಿ ಕೊಟ್ಟಿನಿ ನನಗೂ ತಿಳಿವಲ್ತು. ಏನ್ ಅಲ್ಲಕತೈತಿ?
ಏನ್ ಆಕೈತೆ? ನೀ ಕೊಟ್ಟಿಯಲ್ಲ ಗುಳಿಗಿ, ಆ ಗುಳಿಗಿ ತಗೊಂಡು ನಮ್ಮಪ್ಪ ಮನಿಯಿಂದ ತಿಪ್ಪಿತನ ಹೆತ್ಕೋತ ಹೋಗ್ಯಾನ.
ಬಿಟ್ಟು ಬಂದಿದ್ದೆ ಚಲೋ ಮಾಡಿಯವ್ವ. ಇಲ್ಲಿ ತಂದ್ರ ಕರ್ಕೊಂಡ್ ಬಂದಿದ್ದೆ ಅಂದ್ರ ನಮ್ಮ ದವಾಖಾನೆ ತುಂಬಾ ಸಾರಿಸಿ ಬಿಡ್ತಿದ್ದ.
ಒಟ್ಟ ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ನಮ್ಮ ಅಪ್ಪಗ ಸಂಡಸ್ ಕಡಿಮೆ ಆಗ್ಬೇಕು, ಹಂಗ ಏನಾರ ಮಾಡು. ಹೌದು, ದವಾಖಾನೆ ಅಂತ ಹೇಳ್ತಿ, ಈ ಹೆಲ್ಮೆಟ್ಟು, ಈ ಹೂವಿನಾರ, ಈ ನೀರಿಂದ ಇದೆಲ್ಲ ಯಾಕೆ ಇಟ್ಕೊಂಡಿ? ಮತ್ತ ಅದ್ಯಾಕೆ ಹೆಣ್ಮಕ್ಳ ಬ್ಯಾಗ್ ಇಟ್ಕೊಂಡಿ?
ಹಾ, ಅಂದ್ರ ನೀ ಸಿಟ್ಟಿಗೇರ್ ಬಂದೇನ ಬೈ? ಹಾ, ಹಿಂಗ್ ಸಿಟ್ಟಿಗೇರ್ ಬಂದವ್ರನ್ನ ಸಮಾಧಾನ ಮಾಡಕ ನಮ್ಮ ಮತ್ತಲ್ಲಿ ಇಂಥ ಗುಳಿಗೆ ಅದಾವು. ಟಂಟಡ
ಏನದ ಸರ್,
ನಕ್ಲೇಸ್
ಅದನ್ನ ಯಾಕೆ ಇಟ್ಕೊಂಡಿ ನೀನ?
ನೋಡುವ, ಇದನ್ನ ನೀನು ಕೊಡ್ಲಿಕ್ಕಂದ್ರ ನೀ ಬೈಕೋತ್ ಹೊಕ್ಕಿ, ಇದನ್ನ ಕೊಟ್ಟನಂದ್ರ ಜಿಕ್ಕೋ ಜಿಕ್ಕೋ ಜಿಕ್ಕೋತ್ ಹೊಕ್ಕಿ.
ಅಲ್ಲೋಪ, ನಾನು ರಗಡ್ ದವಾಖಾನಿಗೆ ಹೋಗಿನಿ. ದವಾಖಾನಿಗೆ ಒಳಗ್ ಹೋದ್ರ ಗುಳಿಗಿ, ಇಂಜೆಕ್ಷನ್, ಅದು ಇದು ಏನ್ರ ಇರ್ತೈತಿ ಇದೆಲ್ಲ. ಅ- ಅಯ್ಯೋ, ಅದೆಲ್ಲ ಹೋಗ್ಲಿ, ಇದನ್ನ ಯಾಕೆ ಇಟ್ಕೊಂಡಿ ಬಾಚಣಿಕಿ?
ಹಾ, ಇದ ಬಾಯಿ, ಇದು ಇಟ್ಟಿದ್ಲಾಗೆ ಕೂಡ್ಲ ಮಂದಿ ಬಾಳ್ ಹೊಂಟಾವಲ್ಲ, ಅದಕ್ಕೆ ಹೆಂಗ್ ಹೊಕ್ಕವು ನನ್ನ ಮುಂದೆ ಒಂದ್ ಸಲ ತೋರಿಸ್ಬೇಕು ಅವ್ರ ಇಟ್ಕೊಂಡ. ಅದಕ್ಕೆಲ್ಲನೂ ಪರಿಹಾರ ಕೊಡ್ತೀನಿ ಅಂತ ಔಷಧ ಅದಾವ ನಿನ್ದಕ್ಕೆ.
ಅಯ್ಯೋ ಯಪ್ಪ, ನಮ್ಮಪ್ಪನ ಸಂಡಾಸ ನಿನಗ ಕಡಿಮೆ ಮಾಡೋದು ಆಗವಲ್ದು ಅಂತದ್ರಾಗ ಈ ತಲೆನ್ ಕೂದ್ಲು ಉದ್ರುವುದು ನೀ ಏನ್ ಕಡಿಮೆ ಮಾಡ್ತಿ?
ನೋಡ್ ಬಾಯಿ, ತಲೆಯನ್ ಕೂದ್ಲು ಹೊಂಟಿದ್ವು ಅಂದ್ರ ಕೈಯಾಡಿಸಿ ನೋಡ್ಬೋದು. ನಿಮ್ಮ ಅಪ್ಪ ಹತ್ತಿದ್ರು ಸಂಡಾಸ ಏನ್ ತಳ ಕೂತ್ ನೋಡಕ್ ಬರ್ತೈತೆ?
ಅಯ್ಯೋ, ನೀ ಏನ್ರ ಮಾಡ್ಕೊಂತ ಹೋಗಪ್ಪ. ಮೊದಲ ನಮ್ಮ ಅಪ್ಪಗ್ ಸಂಡಾಸ ಹತ್ತೈತಲ್ಲ, ಅದನ್ನ ಕಡಿಮೆ ಮಾಡು. ಅಲ್ಲ, ಇದು ಗಾಡಿ ಮ್ಯಾಗ ಹೋಗೋ ಮುಂತ್ನಾಗ ಹೆಲ್ಮೆಟ್ ಹಾಕೊಂತಾರ, ನೀನ್ ದವಾಖಾನೆ ಯಾಕೆ ಇಟ್ಕೊಂಡಿದಿನ?
ಹಾ, ಇದೈತಿ ಬಾಯಿ. ಈಗ ಇತ್ತಿತ್ಲಾಗಿ ಪೇಷಂಟ್ ಬಂದಿದ್ದು ಕೆಮ್ಮುದು ಸೀನುದು ಭಾಳ ಮಾಡಕತ್ತಾವ.
ಹ್ಮ್
ಇದನ್ನ ಹಾಕಿ ಇದನ್ನ ಪ್ಯಾಕ್ ಮಾಡಿಬಿಟ್ನಂದ್ರ ಅಪೋರ್ಷನ್ ಸಕ್ಸಸ್ ಆಕತ್ ನಂದ.
ಅಲ್ಲ, ತಲೆ ಏನೋ ಬಾರಿ ಓಡ್ಸಿರಿ, ಇದನ್ನ ಹಾಕಿದ್ರ ಆಪರೇಷನ್ ಚಲೋ ಆಕೈತೇನ ಅಂತ ನೀವೇನ್ ಹೇಳ್ತೀರಿ. ಮತ್ತೆ ಸನ್ಮಾನ ಮಾಡೋ ಮುಂತ್ನಾಗ ಇವೆಲ್ಲ ಹಾರ ಹಾಕ್ತಾರ, ಇದು ಪೇಟ ಹಾಕ್ತಾರ, ಮತ್ ಇದನ್ನೆಲ್ಲ ಯಾಕೆ ಇಟ್ಕೊಂಡ್ ಕುಂತೀರಿ?
ಆ ನೋಡ್ ಬಾಯಿ, ಮೊದಲ ನಾ ತರಬಿಡಿ ಡಾಕ್ಟರ್. ಅಪೋರ್ಷನ್ ಮಾಡೋ ಮುಂದ ಪೇಷಂಟ ಬದುಕ್ತು ಅಂದ್ರ ಇದು ನನಗ, ಅಕಸ್ಮಾತ್ ಪೇಷಂಟ್ ಹೋಯ್ತು ಅಂದ್ರ ಇದೆಲ್ಲ ಅವರಿಗೆ.
ಹ್ಮ್ ಹೋಗಿ ಹೋಗಿ ನಿನ್ನಂತರ ಮೇಲೆ ನಿಮ್ಮ ಅಪ್ಪನ ದವಾಖಾನೆ ತೋರ್ಸಕ್ ಹೋಗಿ ಬಂದಿನ ನಾನು. ನೋಡು, ನಮ್ಮಪ್ಪ ಸಾಯ್ತಾನೋ ಬದುಕ್ತಾನೋ ನನಗಂತೂ ಗೊತ್ತಿಲ್ಲ. ನಮ್ಮ ಅಪ್ಪನ ಸಂಡಾಸ್ನಿ ಕಡಿಮೆ ಮಾಡ್ಬೇಕು, ಇಲ್ಲಾಂದ್ರೆ ಇವೆಲ್ಲ ನಿನ್ನ ಹಾಕ ಹೋಗ್ತೀನಿ.
ಆ, ನೋಡ್ರಿ, ಭಾಳ ಸಿಟ್ಟಿಗೆ ಬರಾಕ್ ಹೋಗ್ಬೇಡ್ರಿ. ನಾನು ಓದಿ ಟಿ ಡಾಕ್ಟರ್ ಆಡವಲ್ಲ, ಯೂಟ್ಯೂಬ್ದಾಗ ನೋಡಿ ಡಾಕ್ಟರ್ ಆಡವನ. ಮತ್ತು ನಿಮ್ಮ ಅಪ್ಪಗ ಸಂಡಾಸ ಹತ್ತೈತಿಲ್ಲ, ಒಂದ್ ಸಾವಿರ ಹದಿನೈದು ನೂರು ಕೊಟ್ಟಿನಿ, ಬಗೆಹರ್ಸ್ಕೊಂಡ್ಬಿಡ್ರಿ ಇಲ್ಲಿಗೆ. ಹೆಂಗಿರ್ತದೆ?
ಏನ ನಿನ್ ದವಾಖಾನಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತೀನಿ ನಾನು. ನಿಂದ ಹದಿನೈದು ನೂರು ಸಾವಿರ ರೂಪಾಯಿ ತಗೊಂಡ್ ನಾ ಏನ್ ಮಾಡ್ಲಿ?
ನೋಡ್ ಬಾಯಿ, ನೀ ಹತ್ತು ಹದಿನೈದು ಸಾವಿರ ಕೊಟ್ಟನಂತಿಲ್ಲ, ಅದ್ರಾಗ ಹೆಲ್ಮೆಟ್ ತೊಗೊಂಡಿನ, ಮತ್ತು ಕೋಟ್ ಆಟ ಎಲ್ಲ ಅಲ್ಲೇ ಅವಾಗ ಅದ್ರಾಗ ತೊಗೊಂಡಿನಿ. ಹದಿನೂರು ಸಾವಿರ ಬ್ಯಾಡ ಅಂದ್ರೆ ತಗೋ, ಎರಡೂವರೆ ಸಾವಿರ ತಗೋ.
ನಮ್ಮಪ್ಪ ಕೆಟ್ಟ ಜಿಪುಣದನ, ಒಂದ್ ಹತ್ತು ರೂಪಾಯಿನೂ ಕೊಡಂಗಿಲ್ಲ. ಏ ಡಾಕ್ಟರ್ ಸಾಹೇಬ್ರ, ನೀ ನನಗ ಎರಡ್ ಸಾವಿರ ರೂಪಾಯಿ ಬೇಡ, ಐದ್ ಸಾವಿರ ರೂಪಾಯಿ ಕೊಡು, ಇಲ್ಲಿಗೆ ಬಗೆಹರಿಸ್ತೀನಿ. ಇಲ್ಲಾಂದ್ರ ಊರ್ ಮಂದಿಗೆ ಕೆಟ್ಟ ನಿನ್ನ ದವಾಖಾನೆ ಮೆಟ್ ಕಿತ್ತಿಸ್ತೀನಿ.
ಆ ಅಂತೂ ನಮ್ಮ ರೂಟ್ನಾಗ ಬಂಡ್ರಿ ಮೇಡಮರು. ಮೇಡಮರ, ಐದು ಸಾವಿರ ಐದು ಸಾವಿರ ಡೋನ್ಸ್ ತಗೋರಿ. ಒಟ್ಟ ನಮಗೂ ಲಾಭ ಆಗ್ಬೇಕು, ನಿಮಗೂ ಲಾಭ ಆಗ್ಬೇಕು ಅಂತ ಐಡಿಯಾ ಮಾಡಿ ಐಡಿಯಾ ಹೇಳ್ತೀನಿ, ಐಡಿಯಾ ಮಾಡ್ರಿ. ಏನಂದ್ರ ಇಂದ ನಾಳೆ ಸಾಯ್ತಿರ್ತಾವಲ್ಲ ಅಂತ ಪೇಷಂಟ್ ಕರ್ಕೊಂಬರ್ರಿ, ನಿಮಗರ್ಧ ನಮಗರ್ಧ, ಏನಂತೀರಿ?
ನೀ ಏನ್ ಉದ್ಧಾರ ಮಾಡೋ ಲೆಕ್ಕದಾಗಿಲ್ಲ.
ಹೆಂಗ್ ಉದ್ಧಾರ ಮಾಡ್ತೀರಿ? ಮೊದಲು ನಾವು ಉದ್ಧಾರ ಆಗ್ಬೇಕು, ಆಮ್ಯಾಗ ಒಂದಿನ ಉದ್ಧಾರ ಮಾಡ್ಬೇಕು. ಮತ್ತು ಎಲ್ಲಾರನ್ನೂ ಉದ್ಧಾರ ಮಾಡ್ಕೊತ ಹೋದೇವಂದ್ರ ನಾವು ನೀವು ಬೆಳಿದೇವಾಗ್ರಿ.
ಅಲ್ಲ, ನೀ ಹೇಳುದು ಬರಬ್ಬರಿನೇ ಐತ್ ನೋಡು. ನಮ್ಮ ಓಣ್ಯಾಗ ನಾಲ್ಕು ಮಂದಿ ಮುದುಕ್ಯಾರ ಅದಾರ, ಕೆಟ್ಟ ಜಿಪ್ಪುಂಡ್ರು. ಅವ್ರ ಕಣ್ಣು ಮಂಜು ಮಂಜ್ ಅದಾವು. ಅವ್ರನ್ನ ಇಲ್ಲಿ ಕರ್ಕೊಂಬಂದ್ ಬಿಡ್ತೀನಿ. ಅವ್ನ ಕರ್ಕೊಂಬಂದಿಂದ ಅವ್ರಿಗೆ ಹೆಂಗಾರ ಹೇಳಿ ರೊಕ್ಕ ಇರ್ಕೋ. ಮತ್ ನಿನ್ ನನಗರ್ಧ ನಿನಗರ್ಧನ, ಮತ್ತೆ ಅವ್ರನ್ನ ಕಣ್ಣು ಕ್ಲಿಯರ್ ಮಾಡ್ಕೊಡು. ನೀನು ರೊಕ್ಕ ಇಸ್ಕೊಂಡ್ ಹಂಗ ಬಿಟ್ಟೆ ಅಂತ ನನ್ ಹೊಡಿತಾರ ಅವ್ರು.
ಆ ತಂಗಿ, ನನ್ನ ಮ್ಯಾಗ ವಿಶ್ವಾಸ ಇಲ್ಲನ, ಕರ್ಕೊಂಬಾನಿ. ಎಂತಾನು ಈಚೆ ಕಡೆ ಕಣ್ ತೆಗ್ದು ಈಚೆ ಕಡೆ ಈಚೆ ಕಡೆ ಕಣ್ ತೆಗ್ದು ಈಚೆ ಕಡೆ ಹಾಕಿದ ಮಗನ. ಸುಮ್ ನೋಡಿ, ಈಗ ಎಲ್ಲಿ ಬೇಕಾದ್ರೆ ಕಣ್ಣಿನ ಆಪರೇಷನ್ ಆದಾಗಲೇ ಒಂದು ತಿಂಗಳು ಕರಿ ಚಸ್ಮಾ ಕೊಡ್ತಾರ. ನಮ್ಮ ದವಾಖಾನೆ ಒಂದು ವರ್ಷದ್ದು ಅದಾವ ಅಂತ ಹೇಳೋದು, ಒಂದು ವರ್ಷದ ಚಸ್ಮಾ ಕೊಟ್ಟು ಕರ್ಕೊಂಬಾನಿ.
ಆತಾತ್ ಕರ್ಕೊಂಡ್ ಬರ್ತೀನಿ. ಮತ್ ನಮ್ಮ ಅಪ್ಪನ್ ಇದ್ರಾಗ ಐದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದಿದ್ರಿ.
ಹಾ ಹಾ ಐ ಐದು ಸಾವಿರ ರೂಪಾಯಿ ಐದು ಸಾವಿರ ಐದು ಸಾವಿರ ರೂಪಾಯಿನೂ ಕೊಡ್ತೀನಿ. ಮತ್ತು ನನಗೆ ಲಾಭ ಆಗುವಂತ ಮಾತು ಮಾತಾಡಕತ್ತಿ, ಮತ್ತು ಹಂಗ ನಿಂಗೆ ಸನ್ಮಾನನೂ ಮಾಡ್ತೀನಿ. ಬಾ.
ನಮ್ಮ ನನಗ
ಏ ಏನ್ ತಗೋರಿ. ಚಪ್ಪಾಳಿ ಚಪ್ಪಾಳಿ, ಲಾಭ ಮಾಡೋರಿಗೆ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಅಲ್ರಿ ಡಾಕ್ಟರ್ ಸಾಹೇಬ್ರ, ಈ ಯಾರ ಈ ಟಪಿಗಿ ನಮ್ಗೇನ್ ಸಂಬಂಧ ಇಲ್ರಿ. ಈ ಈ ಇದೈತ್ ನೋಡ್ರಿ, ನನ್ನ ಕಣ್ಣ ನೆಟ್ಟೈತ್ರಿ, ಇದನ್ ತಗೊಂಡ್ ಹೋಗ್ತೀನಿ.
ಏ ಒಯ್ ವಾ ಒಯ್, ಈ ಡೆಬ್ಬಿನ ಒಯ್ಯ, ಮುದುಕ್ಯಾರ ಕರ್ಕೊಂಬರೋ ಮರಿಬೇಡ. ಒಯ್ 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 ಕರ್ಕೊಂಬಾ ಬಾ.
ಈ ಡಬ್ಬಿನ ತಗೊಂಡೋಳ. ಹಾ ಆತ. ಅಯ್ಯಪ್ಪೋ, ಎಂತ ಹುಚ್ಚ ಡಾಕ್ಟರ್ ಮರ.
ಎಲ್ಲಿ ಮುದುಕನ ಹೆಸರು ಮೇಲೆ ನಾನು ಕೊಲ್ತಾ ಅಂತ ಮಾಡಿದ್ದೇನೆ. ಹುಡುಗಿನೂ ನನ್ನ ಕಡೆನ ಆತು. ಮುದುಕ್ಯಾರು ಬರುತ್ತಾನ, ಯಾವ್ರ ಪೇಷಂಟ್ ಬರುತ್ತಾನ ಅನ್ಕ ಒಂದು ಹಿಮಾಲಯ ಹಾಕೊಳ್ಳೋಣ. ಮತ್ತೆ ಪೇಷಂಟ್ ನೋಡೋಣ.
ಏನ ಕುಡುದಿಲ್ಲ ಕುಡುದಿಲ್ಲ ಕೇಳಾಕಿಲ್ಲ.
ನನ್ ಮುಂದೆ ಸುಳ್ಳು ಹೇಳ್ತಿ ಬಾ. ಅವ ಡಾಕ್ಟರ್ ದಾನಿಲ್ಲ, ಅವನ್ ಹುಚ್ಚದಾನೇನ, ಅವ್ ಶಾಣೆದಾನಿಲ್ಲ, ಎಲ್ಲ ಹೇಳ್ತಾನ ಬಾ. ನೀ ಕುಡ್ದಿದ್ ಬಿಟ್ಟಿದಲ್ಲ, ನನ್ ಮುಂದೆ ಸುಳ್ಳು ಹೇಳ್ತೇನು? ಕುಡ್ರಿ ಇಲ್ಲಿ.
ಏ ಅಪ್ಪ, ತಲೀರ ಬೋಳಸ, ಇಲ್ಲಿ ಪೇಷಂಟ್ ಮುಂದ್ ಬಂದ್ ಕೂತೈತಿ, ನೋಡೋದ್ ಬಿಟ್ ಬರ್ ತಲಿ ಕೂತಿಲ್ಲ.
ನೋಡ ತಂಗಿ ಗಡ್ಡಲಾಗ ಏನಾಗೈತಿ?
ನನ್ ಗಂಡ ದಿನ ಕುಡ್ದ್ ಬರ್ತಾನ, ಇವತ್ತು ಕುಡ್ದ್ ಬಂದಾನ. ಇವತ್ ನನ್ ಮುಂದ್ ಸುಳ್ಳು ಹೇಳಾಕತ್ತಾನ ಕುಡ್ದಿಲ್ಲ ತಂದ. ಇನ್ನಿ ಚೆಕ್ ಮಾಡಿ ಹೇಳ ಅವ್ನ್ ಕುಡ್ದಾನಿಲ್ಲ ಅಂತಂದ.
ಏ ಕುರ್ಸಾಲೆ, ಅದ ಆಪರೇಷನ್ ಮಾಡೋ ಮುಂದೆ ಹಾಕ್ತೇವಲ್ಲೇ, ಅದನ್ನ ಹಾಕೊಂಡಿ ಅಂದ್ರೆ ಆಪರೇಷನ್ ಮಾಡ್ತೀನಿ ಮತ್ತ.
ಏ ನಿನ್ನವನ, ನೀ ಮನ್ಯಾಗ ಕಿರಿಕಿರಿ ಕೊಡೋದಲ್ದ ಈ ಹುಚ್ಚ ಡಾಕ್ಟರ್ ಬಳಿ ಕರ್ಕೊಂಬಂದ ಕಿರಿಕಿರಿ ಮಾಡಾಕತ್ತಿ. ಅಲ್ಲ, ಇದು ದವಾಖಾನೆ ಏನು ಶಿಕಾರ ಕಾಣದಾಗ ಏನ್ ಗ್ಯಾರೇಜ್? ಹೆಲ್ಮೆಟ ಬಾಟ್ಲಿ ಬ್ಯಾಗ್ ಇಟ್ಟಾನಲ್ಲ, ಕಾತ್ರಿ ಇಟ್ಟ ನೋಡಿಲೆ.
ಕುಡ್ದ ವಿಷಯದಾಗ ಏನೇನ ಮಾತಾಡಕ್ ಹೋಗ್ಬೇಡ. ಡಾಕ್ಟರ್ ಸಾಹೇಬ್ರ, ನೀವ್ ಹೇಳ್ರಿ ಅವ್ನ್ ಕುಡ್ದಾನಿಲ್ಲ ಅಂತ.
ಸಮಾಧಾನ ಮಾಡ್ಬಾಯಿ, ಡಾಕ್ಟರ್ ನಾಡ ನೀಡು, ನಾ ಎಲ್ಲ ಚೆಕ್ ಮಾಡ್ತೀನಿ. ಏ ಕುರ್ಸಾಲೆ, ಕುಡ್ದಿರೋ ಕೈ ಮುಖ.
ಓ ಡಾಕ್ಟರ್ ಸಾಹೇಬ್ರ, ನಾ ಕುಡ್ದಿಲ್ರಿ, ಕುಡ್ದವ್ರ ಮನಿ ಸುತ್ತ ಹೋಗಂಗಿಲ್ಲ ಅಂತ ತಂದು ಈಕಿ ಡಾಕ್ಟರ್ ಬಳಿ ಕರ್ಕೊಂಡ್ ಬಂದಾಳ. ಅಲ್ಲ, ನಿಮಗಾರ ತಿಳಿಯಂಗಿಲ್ಲ ಯಾರು ಕುಡಿತಾರ ಯಾರು ಕುಡಿಯಂಗಿಲ್ಲ ಅಂತ ಹೇಳಿ.
ಏ ಹೋಗೋಣ, ಅದ ಚೆಕ್ ಮಾಡ್ತೇವಲ್ಲ ನಾವು, ಇವ್ ಕುಡ್ದಾನ ಇವ್ ಕುಡ್ದಾನ ಅಂತ. ಏ ತಂಗಿ, ಇವ್ ಕುಡಿಲ್ಲ ಕಾಣಿಸುತ್ತೆ, ಆ ಕುಡ್ದಿಲ್ಲ ಯಾಕೆ ಯಾಕೆ ಕರ್ಕೊಂಬಂದಿ ಇವನ?
ಏ ನಿನ್ನವನ, ಇವನ ಕಂಟ್ಯಾಕ ಕೂತ್ ಕಂಟ್ರಿ ಮಾರೋಗ್ಯಾನ ಅಂತ ಬಂದ್ ನಾನು ಕರ್ಕೊಂಡ್ ಬಂದಿ.
ಸ್ವಲ್ಪ ಮರ್ಯಾದೆ ಪರ್ಯಾದಿ ನೋಡಿ ಮಾತಾಡಪ್ಪ. ನಾನು ನೀನು ಉಡ್ಡಾಡ್ರ ನಡೀತಿತ್ತ, ನೀನ್ ಏನ್ ತಗೋಬೇಕದ ಹೋ ಸ್ವಲ್ಪ ಕಿಮ್ಮತ್ ಕೊಡು ಕುಡ್ರಾಲೆ.
ಏ ಮರಯ್ಯ, ನೀ ಎಂದ್ ಬಂದ್ ನಮ್ಮ ಊರಾಗ ದವಾಖಾನೆ ಹಾಕಿ ನೋಡ, ಅವತ್ತಿನ ಹಿಡ್ದ ನಾನು ಹೆಂಡ್ತಿ ನನಗೆ ಕಿಮ್ಮತ್ ಕೊಡಲ್ಲ. ಈಗ ನಿನಗೆ ನಾನು ಕಿಮ್ಮತ್ ಕೊಡುದು?
ಹ್ಮ್ ಕೈ ಮ್ಯಾಗ ತಳಗ ಆಗ ನನಗೂ ಸ್ವಲ್ಪ ದಡ್ರ ಪಡ್ರ ಆಕತಿ. ಹ್ಮ್ ಈಗ ಏನ್ ಮಾಡೋಣ ದಿವಾನಿ?
ಇವ ಕುಡ್ದಾನಿಲ್ಲ ನೋಡಿ ಚೆಕ್ ಮಾಡಿ ಹೇಳ್ರಿ ನನಗ.
ಹಾ, ಚೆಕ್ ಮಾಡ್ರಿ.
ಚೆಕ್ ಮಾಡಿ ಹೇಳ್ಬೇಕಂದ್ರ ಸ್ವಲ್ಪ ತಡಬೇಕಾಗಿತ್ತವ, ಅಂದ್ರ ಎಲ್ಲ ಗೊತ್ತಾಗತ್ತ.
ಏನ್ ತರ್ಬೇಕ್ರಿ?
ಅವ ಯಾವ ತೋಣ ಅದು?
ಏ ಮರಯ್ಯ, ನಾನು ದವಾಖಾನೆ ಬರೋ ಅವಸರದಾಗ ಮನ್ಯಾಗ ಇಟ್ಟು ಬಂದೀನಿ. ಇಲ್ಲೇ ಎಲ್ಲರೂ ತರಿಸಿ ಇಟ್ಟಿರ್ತಿಲ್ಲ, ಸ್ವಲ್ಪ ಕೊಡು, ಅಡ್ಜಸ್ಟ್ ಮಾಡ್ಕೊ ಅಂತತ್ನ.
ನನಗ ಈ ಊರಾಗ ಯಾರು ನನ್ನ ಟಕ್ಕ ಜೋಡಿನೇ ಸಿಕ್ಕಿದ್ದಿಲ್ಲ, ಈಗ ಕರೆಕ್ಟ್ ಸಿಕ್ಕಿ ನೋಡ. ತಂಗಿ, ನೀವೊಂದು ಎರಡು ಕಾಳು ಕುಂಡ್ರ, ನಾವ್ ಹಿಂಗ ಹೋಗಿ ಹಿಂಗ್ ಬರ್ತೇವೆ, ಚೆಕ್ ಮಾಡ್ಕೊಂಡ್ ಬರ್ತೀನಿ ಅವನ್ನ. ಆ
ಇಲ್ಲ ಕುಂದ್ರ
ಸಾಮಾನು ಮುಟ್ಟಬೇಡ.
ಇಲ್ಲ ಹೇಳ್ರಿ ಮುಟ್ಟಲ್ಲ.
ನಡುವೆ ಹ್ಮ್ ಇಲ್ಲ ಮಗನ, ಆಕಿ ಹುಡಿ ಹಾಕ್ತಾವ, ಸುಮ್ಮನೆ ನಡೀಲಿ.
ಸಾಹೇಬ್ರ, ಇದ್ರಾಗ ಹಾಡತ್ತಾರನ್ರಿ?
ಏನ್ ಚಿತ್ರಿ
ವಜ್ಜ ಮಾಡದ್ರಿ ಯಾರ ದವಾಖಾನ ಬಂದಿರೋ ಆತ ನೋಡ್ ನಾ ಇನ್ನ.
ಏನ ಏ ನಾ ಅದಿಲ್ಲ, ನಾ ಡಾಕ್ಟ್ರ್ ಈಗ ನೋಡು, ನೀ ಪೇಷಂಟ್ ನಾ ಡಾಕ್ಟ್ರ್ ಈಗ, ಅದು ತಲೆಯಾಗಿರ್ಲಿ ನಿನಗೆ.
ಕರ್ಕೊಂಡ್ ನಡಿ ಒಪ್ಪಿಡಿ.
ಇದ್ರ ನನ್ ಗಂಡ ಎಲ್ಲದನ್ರಿ?
ಗಂಡ ಇಲ್ಲಿ ಯಾರು ಅವರ ಗಂಡ. ಯಾಕೆ ನಾವು ಗಂಡಸರ ಗಟ್ಟೆ ಕಾಣಂಗಿಲ್ಲ ಏನು? ಮನುಷ್ಯರಿಗೆ ಹುಟ್ಟಿಲ್ಲ.
ಏ ನಿನ್ ಬಾಯ ಮನ್ ತುರುಕ್ಲಿ. ನನ್ ಗಂಡ ಕುಡ್ದಾನಿಲ್ಲ ಅಂತಂದ ಚೆಕ್ ಮಾಡ್ಕೊಂಡ್ ಬಾ ಅಂತಂದ್ರ ನೀನ ಕುಡ್ದು ಬಂದಿಲ್ಲ ನನ್ ಗಂಡಕ್ಕಿಂತ ಹೆಚ್ಚ.
ಅದು ಏನಾತಂದ್ರ ಬ್ರ್ಯಾಂಡ್ ಅಂತ ಇಟ್ಟಲ್ಲ ನಿನ್ ಗಂಡಂದ್ರ ತೋಳಲ್ ಸ್ವಲ್ಪ ಎಸ್ಕಮ್ಮ, ಏನಾಗಲ್ಲ, ಅಡ್ಜಸ್ಟ್ ಮಾಡು ಹೇಳಿ.
ಮೊದ್ಲಿಂದ ಹೋಗ್ಲಿ ಬಿಡ್ರಿ, ಈಗ ನಿಮ್ ಜೊತೆ ಒಳಗ್ ಬಂದಾಗ ಅವಾಗ್ರ ಕುಡ್ದು ನಿಲ್ರಿ ಅವ.
ಏ ಅದು ನನಗೇನು ಗೊತ್ತಿಲ್ವ, ಏನು ಕಿಸಿ ಅಂದ್ರೆ ಬ್ರ್ಯಾಂಡ್ ತಗಡ ಅವ್ನು ಕುಡ್ರಾನಿಲ್ಲ ಗೊತ್ತಿಲ್ಲ. ನಾ ಅಂತೂ ಬಾಟ್ಲಿ ಖಾಲಿ ಆಗ್ಬಿಟ್ಟ ತೆಗೆದಿಟ್ಟೆ.
ಮೊದ್ಲ್ ನೀನ್ ಊರ್ ಬಿಡಿಸ್ಬೇಕ, ಇಲ್ಲಿಕಂದ್ರ ನನ್ ಗಂಡನು ಉದ್ದಾರ ಆಗಂಗಿಲ್ಲ, ಈ ಊರ್ನು ಉದ್ದಾರ ಆಗಂಗಿಲ್ಲ.
ತಗೋ ತಗೋ ಇವನ.
ಸಾಕ್ ಬಿಡ್ರಿ, ಎಲ್ರಿ ಸತ್ತು ಹೋಗಿದಾನವ, ಬರ್ರಿ ಹೋಗೋಣವ ಬರ್ರಿ.
ಮೆಟ್ಟ ಹರಿದಾಗ ಏನಾಗಿಲ್ಲ, ಇಬ್ಬರು ಬಿಡ್ರ ನನಗೇನಾಗ್ತಿರ್ಬೇಕು? ವಾಡ್ರ ನಿಮ್ಮಲ್ಲಿ ಓಡಾರನು ಮತ್ತೆ ಅದಾವಳ. ಹ್ಞೂ ಶಾಲ ಟುಬುಗಿ. ಓಹೋ, ಆಕೆ ಮುದುಕಿನ ಕರ್ಕೊಂಬರೋ ಹುಡುಗಿ ಕೊಟ್ಟು ನಾನು. ಆಕಿನೂ ಹುಡುಗಿ ಬರ್ತಾಳೋ ಇಲ್ವೋ ಏನು, ಒಪಿಡಿನ ಕಿಟ್ಟು ಬೇರೆ ಊರಾಗ ಹಾಕೋನು ಏನು ಮಾರ, ಏನು ತಿಳಿವಲ್ತಲ್ಲ ನನಗೆ. ಎಲ್ಲಾನು ಮುಡ್ಡ ಇಳಿಸಿರಪ್ಪ ಒಟ್ಟರು. ಶಿವ ಶಿವ.